ಹಲೋ ಸ್ನೇಹಿತರೆ, ಇವತ್ತು ಜಾವದು ಪೌಡರ್ ಬಗ್ಗೆ ನಿಮಗೆ ಇದ್ರಕ್ಕೆ ಮೊದಲು ತುಂಬ ವೀಡಿಯೋಸ್ ಮಾಡಿದ್ದೀನಿ. ಇವತ್ತು ಈ ಜಾವದು ಪೌಡ್ರ್ ಕೆಲವೊಂದು ಟಿಪ್ಸ್ ಕೊಡ್ತೀನಿ, ತುಂಬ ಯೂಸ್ಫುಲ್ ಆಗುತ್ತೆ. ದೇವ್ರ ಮನೇಲಿ ಯಾವ ರೀತಿ ಯೂಸ್ ಮಾಡೋದು, ಬೆಡ್ರೂಮಲ್ಲಿ ಆಗಿರ್ಬೋದು, ನಮ್ಮ ಕಬೋರ್ಡ್ ಆಗಿರ್ಬೋದು, ಯಾವ ರೀತಿ ಬಳಸೋದು ಅಂತ ನಿಮ್ಗೊಂದು ಶೇರ್ ಮಾಡ್ತೀನಿ. ಈ ಜಾವದು ಪೌಡ್ರ್ ಏನು ಅಂದರೆ ನಿಮಗೆ ಫಸ್ಟ್ ಮೊದಲಿಗೆ ತಿಳಿಸ್ಕೊಡ್ತೀನಿ. ಇದು ನೋಡಲಿಕ್ಕೆ ನೋಡಿ ಸ್ವಲ್ಪ ಇದು ಬ್ರೌನ್ ಕಲರ್, ಒಂದು ಮಣ್ಣು ಕಲರ್ ಇರುತ್ತೆ. ಇದು ಹೂ ಮತ್ತು ಗಂಧದ ಚಕ್ಕೆಯಿಂದ ಮಾಡಿರುವಂಥದ್ದು. ಒಳ್ಳೆ ನ್ಯಾಚುರಲ್ ಸ್ಮೆಲ್ ಇರುತ್ತೆ, ಇದು ಒಳ್ಳೆ ಫ್ರಾಗ್ರೆನ್ಸ್ ಇರುತ್ತೆ. ಇದನ್ನು ಬಳಸೋದ್ರಿಂದ ಯಾವುದೇ ರೀತಿ ಹಾನಿ ಆಗೋದಿಲ್ಲ, ಯಾಕಂದರೆ ನ್ಯಾಚುರಲ್ ಆಗಿರೋದ್ರಿಂದ. ಸೊ ಈಗ ಯಾವ ರೀತಿ ಬಳಸ್ಬೋದು ಅಂತ ಲ್ಯಾಗ್ ಮಾಡಿದ್ರೆ ಪಟ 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 ಅಂತ ಟಿಪ್ಸ್ ಮಾಡ್ಕೊಂಡು ಹೋಗೋಣ. ಈಗ ಮೊದಲಿಗೆ ಇಲ್ಲಿ ನಾನಿಲ್ಲಿ ಸ್ವಲ್ಪ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಒಂದು ಚಿಟಿಕೆ ಅಷ್ಟು ಜಾವದು ಪೌಡ್ರನ್ನು ಹಾಕ್ಕೊತಾ ಇದ್ದೀನಿ. ಜೊತೆಗೆ ಸ್ವಲ್ಪ ಕರ್ಪೂರ, ಒಳ್ಳೆ ಸ್ಮೆಲ್ ಇರುವಂಥ ಕರ್ಪೂರ ತೊಗೊಂಡು ಒಂದು ಚಿಟಿಕೆ ಅಷ್ಟು ಹಾಕ್ಕೊಂಡು ಇದನ್ನು ನಾನು ದೇವ್ರ ಮನೆಗೆ ನೀಟಾಗಿ ಮಿಕ್ಸ್ ಮಾಡಿಕೊಂಡು ದೇವ್ರ ಮನೆ ಒರೆಸೋದಕ್ಕೆ ಯೂಸ್ ಮಾಡ್ಕೋತೀನಿ. ನಾರ್ಮಲಾಗಿ ಬರೀ ನೀರು ಒರೆಸೋದಕ್ಕಿಂತ ಈ ಥರ ಜಾವದು ಪೌಡರ್ ಮತ್ತು ಕರ್ಪೂರ ಹಾಕಿ ನೀವು ಒರೆಸೋದ್ರಿಂದ ಒಂದು ಒಳ್ಳೆ ಘಮ ಇರುತ್ತೆ. ಸೊ ನೆಕ್ಸ್ಟ್ ಟೈಮ್ ನೀವು ಬರೀ ನೀರಲ್ಲಿ ಒರೆಸೋದಕ್ಕಿಂತ ಈ ಜಾವದು ಪೌಡರ್ ಸ್ವಲ್ಪ ಕರ್ಪೂರ ಹಾಕಿ ದೇವ್ರ ಮನೆ ಒರೆಸ್ಕೊಳ್ಳಿ. ದೇವ್ರ ಮನೆ ಅಂತಲ್ಲ, ಮನೆ ಒರೆಸೋಕೆ ಕೂಡ ನೀವು ಹಾಕ್ಕೊಳ್ಳೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ. ನೆಕ್ಸ್ಟ್ ಟಿಪ್ ನೋಡೋದಾದರೆ ಅರಿಶಿನ ಕುಂಕುಮ ಹಾಗೆ ಇಡೋದ್ರಿಂದ ಕೆಲವೊಂದು ಸಲ ಜಾಸ್ತಿ ಕ್ವಾಂಟಿಟಿ ತಂದಾಗ ಅದೇನಿರುತ್ತೋ ಹುಳ ಬೀಳೋ ಸಾಧ್ಯತೆ ಇರುತ್ತೆ. ಅದ್ರ ಬದಲಾಗಿ ಸ್ವಲ್ಪ ಜಾವದ ಪೌಡ್ರ್ ಹಾಕಿರೋದ್ರಿಂದ ಒಳ್ಳೆ ಸ್ಮೆಲ್ ಇರುತ್ತೆ, ಜೊತೆಗೆ ಹುಳ ಬರದೇ ಇರೋಂಗೆ ಕಾಪಾಡತ್ತೆ ಈ ಜಾವದ ಪೌಡ್ರ್ ಹಾಕಿ ನೀವು ಮಿಕ್ಸ್ ಮಾಡಿ ಇಡೋದ್ರಿಂದ. ಮತ್ತು ಅರಿಶಿನ ಕುಂಕುಮ ಯಾವಾಗಲೂ ಸ್ವಲ್ಪ ಆದಷ್ಟು ನಾನು ಗಾಜಿನ ಬೌಲಲ್ಲಿ ಹಾಕಿ ಟೈಟಾಗಿ ಏರ್ ಟೈಟಾಗಿ ಮುಚ್ಚಿ ಇಡೋದ್ರಿಂದ ಯಾವುದೇ ರೀತಿ ಕೆಡೋದಿಲ್ಲ, ಒಳ್ಳೆ ಫ್ರಾಗ್ರೆನ್ಸ್ ಇರೋದಕ್ಕೆ ಜಾವದ ಪೌಡ್ರ್ ಹೆಲ್ಪ್ ಮಾಡುತ್ತೆ. ಈಗ ಮೂರನೇ ಟಿಪ್ ನೋಡೋಣ. ಮೂರನೇ ಟಿಪ್ಪು, ಉರುಳಿ ಕೆಲವ್ರ ಮನೇಲಿ ಇಡ್ತಾರೆ, ಕೆಲವ್ರ ಮನೇಲಿ ಇಡೋದಿಲ್ಲ. ಯಾವಾಗಲಾದ್ರೂ ಹಬ್ಬದ ಸಮಯದಲ್ಲಿ ಈ ಥರ ಉರುಳಿ ಇಟ್ಟಾಗ ತುಂಬ ನೋಡಲಿಕ್ಕೂ ಚೆನ್ನಾಗಿರುತ್ತೆ, ಒಂದು ವಾಸ್ತು ಪ್ರಕಾರ ಇಡ್ತೀವಲ್ವ. ಸೊ ಅದರಲ್ಲಿ ಹಾಗೆ ಫ್ಲವರ್ಸ್ ಹಾಕೋ ಬದಲು ಈ ಜಾವದ ಪೌಡ್ರ್ ಸ್ವಲ್ಪ ನೀರಲ್ಲಿ ಮಿಕ್ಸ್ ಮಾಡಿ ನೀವು ಹೂವು ಇಡೋದ್ರಿಂದ ಒಂದು ಒಳ್ಳೆ ಪಾಸಿಟಿವ್ ವೈಬ್ ಬರುತ್ತೆ, ಒಂದು ಒಳ್ಳೆ ಸ್ಮೆಲ್ಲು ಮನೆಯಲ್ಲಿ ಇರುತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ಪು, ನಾರ್ಮಲಾಗಿ ದೇವ್ರಿಗೆ ಹೂವು ಇಡ್ತೀವಿ. ಆಚೆಯಿಂದ ಹೊರಗಡೆಯಿಂದ ತಂದಾಗ ನಾವು ನೀರು ಚಿಮ್ಕಿಸ್ಬಿಟ್ಟು ಇಡ್ತೀವಿ. ಆ ನೀರಲ್ಲಿ ಸ್ವಲ್ಪ ಜಾವದು ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ಆ ನೀರನ್ನ ಹೂಗಳ ಮೇಲೆ ಚಿಮ್ಕಿಸೋದ್ರಿಂದ ಒಳ್ಳೆ ಘಮ ಇರುತ್ತೆ. ದೇವ್ರಿಗೆ ಕೂಡ ಒಂದು ದೇವ್ರಿಗೆ ಇಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರುತ್ತೆ, ಒಂದು ಪಾಸಿಟಿವ್ ವೈಬು ಸಿಗತ್ತೆ. ಐದನೇ ಟಿಪ್ ನೋಡೋಣ. ಐದನೇ ಟಿಪ್, ಈಗ ದೇವ್ರಿಗೆ ನೀರಿಡ್ತೀವಿ. ಈಗೆಲ್ಲ ಹೊರಗಡೆ ಹೋಗ್ತೀವಿ, ಒಂದು 5-6 ದಿನ ಇರಲ್ಲ ಮನೆಯಲ್ಲಿ. ಆ ಟೈಮಲ್ಲಿ ದೇವ್ರ ಹತ್ರ ನೀರು ಹಾಗೆ ಇಟ್ಬಿಟ್ಟು ಹೋಗ್ಬಿಡ್ತೀವಲ್ಲ, ಆ ಟೈಮಲ್ಲಿ ಈ ಸ್ವಲ್ಪ ಜಾವದ ಪೌಡ್ರ್ ಹಾಕಿ ಇಟ್ಬಿಟ್ಟು ಹೋಗಿರೋದ್ರಿಂದ ಆ ನೀರೇನಿರುತ್ತೆ ಅದು ಸ್ಮೆಲ್ ಬರದೇ ಇರೋಂಗೆ, ಬ್ಯಾಡ್ ಸ್ಮೆಲ್ ಬರದೇ ಇರೋಂಗೆ ಹೆಲ್ಪ್ ಮಾಡತ್ತೆ.
ಅದನ್ನು ದೇವ್ರ ಹತ್ರ ಇಟ್ಬಿಡಿ. ಆರನೇ ಟಿಪ್ ನೋಡೋಣ. ಆರನೇ ಟಿಪ್ಪು, ಒಂದು ಮಣ್ಣಿನ ದೀಪ ತಗೊಳ್ಳಿ, ಚಿಕ್ಕದು ಆದರೂ ಸರಿ ದೊಡ್ಡದಾದರೂ ಸರಿ. ಅದರಲ್ಲಿ ಸ್ವಲ್ಪ ಸೋಂಪು ಕಾಳು, 2 ಏಲಕ್ಕಿ, 2 ಲವಂಗ, ಸ್ವಲ್ಪ ಪಚ್ಚ ಕರ್ಪೂರ ಇಷ್ಟೆಲ್ಲ ಹಾಕಿ ಜೊತೆಗೆ ಜಾವದು ಪೌಡರ್ನ ಸ್ವಲ್ಪ ಹಾಕಿ ಇಡೋದ್ರಿಂದ ಆಗಾಗ ಇದನ್ನು ಚೇಂಜ್ ಮಾಡ್ತಾಯಿರಿ. ಒಂದು ಏನು ಆರ್ಥಿಕ ಸಮಸ್ಯೆಗಳಿದ್ರೆ ಕೂಡ ಇದು ಪರಿಹಾರ ಆಗುತ್ತೆ ಅಂತ ಒಂದು ನಂಬಿಕೆ. ಸೊ ನಾನು ಅದನ್ನು ಪಾಲಿಸ್ತೀನಿ, ನೀವು ಕೂಡ ಪಾಲಿಸಿ, ತುಂಬ ಒಳ್ಳೆಯದಾಗತ್ತೆ. ಇದನ್ನು ತೊಗೊಂಡೋಗಿ ದೇವ್ರ ಹತ್ರ ಎಲ್ಲೋ ಒಂದು ಕಡೆಗೆ ಇಟ್ಬಿಡಿ, ಇದನ್ನು ಆಗಾಗ ಚೇಂಜ್ ಮಾಡ್ಕೊಳ್ಳಿ. ಈಗ ಇನ್ನೊಂದು ಟಿಪ್ ನೋಡೋದಾದರೆ, ದೀಪ ಹಚ್ತೀವಿ ನಾರ್ಮಲಾಗಿ, ತುಪ್ಪ ಎಣ್ಣೆ ಏನೋ ಒಂದು ಹಾಕಿ ಹಚ್ತೀವಿ. ಹಾಗೆ ಹಚ್ಚೋದ್ರ ಬದಲು ಸ್ವಲ್ಪ ಜಾವದು ಪೌಡ್ರ್ ಹಾಕಿ ಹಚ್ಚೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ದೀಪ ಎಷ್ಟೊತ್ತು ಉರಿಯುತ್ತೋ ಅಷ್ಟೊತ್ತುವರೆಗೂ ಅದು ಒಂದು ಒಳ್ಳೆ ಘಮ ಇರುತ್ತೆ. ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ಈ ಜಾವದು ಪೌಡ್ರ್ ಎಲ್ಲೆಲ್ಲಿ ಬಳಸ್ತೀವೋ ನೀವು ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಹೊರಗಡೆಯಿಂದ ಯಾರಾದರೂ ಬಂದರೆ ಒಂದು ಒಳ್ಳೆ ಸ್ಮೆಲ್ಲು ಏನು ತುಂಬ ಒಂದೊಂದು ದೇವಸ್ಥಾನದಲ್ಲಿ ಫೀಲ್ ಆದಂಗೆ ಆಗ್ತಾ ಇರತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋದಾದರೆ, ದಿನನಿತ್ಯ ದೀಪಾರಾಧನೆ ಮಾಡ್ತಾ ಇರ್ತೀವಿ. ಆ ದೀಪ ಆರಾಧನೆ ಮಾಡೋ ಅಂಥ ಎಣ್ಣೆಯಲ್ಲಿ ಸ್ವಲ್ಪ ಜಾವದು ಪೌಡ್ರನ್ನ ಹಾಕಿ ಮಿಕ್ಸ್ ಮಾಡೋದ್ರಿಂದ ದಿನನಿತ್ಯ ಬಳಸೋ ಅಂಥ ಎಣ್ಣೆ ಒಳ್ಳೆ ಘಮ್ ಅಂತ ಇರುತ್ತೆ. ಎಷ್ಟೊತ್ತು ದೀಪ ಉರಿಯುತ್ತೋ ಅಷ್ಟೊತ್ತು ಕೂಡ ಒಳ್ಳೆ ಸ್ಮೆಲ್ಲು, ಒಳ್ಳೆ ಫ್ರಾಗ್ರೆನ್ಸ್ ಇರತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ನೋಡೋದಾದರೆ, ಸ್ವಲ್ಪ ಅರಿಶಿನ, ಸ್ವಲ್ಪ ಗಂಧ ನೋಡ್ಕೊಂಡು ಹಾಕ್ಕೊಳ್ಳಿ, ಮಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಕ್ವಾಂಟಿಟಿ ಬೇಕೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸ್ವಲ್ಪ ಜಾವದು ಪೌಡರ್ ಇದನ್ನು ಹಾಕಿ, ನಾರ್ಮಲಾಗಿ ನಾವು ಅರಿಶಿನ ಕುಂಕುಮ ಇಡುವಾಗ ಏನು ಮಾಡ್ತೀವಿ, ಬರೀ ಅರಿಶಿನ ಹಾಕಿ ಹಾಗೆ ಇಟ್ಬಿಡ್ತೀವಿ. ಅದ್ರ ಬದಲಾಗಿ ಈ ಥರ ನೀವು ಅರಿಶಿನ, ಗಂಧ, ಜಾವದು ಪೌಡರ್, ಸ್ವಲ್ಪ ರೋಸ್ ವಾಟ್ರ್ ಹಾಕಿ ಮಿಕ್ಸ್ ಮಾಡಿ ನೀವು ದೇವರ ಫೋಟೋಸ್ಗಾಗಿರ್ಬೋದು, ಇಲ್ಲ ಈಗ ಹೆಂಗೋ ನವರಾತ್ರಿ ನಡೀತಾ ಇದೆ, ದಿನನಿತ್ಯ ನಾವು ಹೊಸಲಿಗೆ ಪೂಜೆ ಮಾಡ್ತಾನೆ ಇರ್ತೀವಲ್ವ, ಆ ಟೈಮಲ್ಲಿ ಹೊಸಲಿಗೆ ಈ ಮಿಕ್ಸ್ ಮಾಡಿರೋ ಅಂಥ ವಸ್ತುಗಳನ್ನ ಹಾಕಿಡೋದ್ರಿಂದ ಒಂದು ಒಳ್ಳೆ ಘಮ ಬರ್ತಾ ಇರುತ್ತೆ, ಒಂದು ಪಾಸಿಟಿವ್ ವೈಬ್ ಮನೆಗೆ ಸಿಗತ್ತೆ. ಅರಿಶಿನ ಹಾಕೋ ಉದ್ದೇಶ ಏನಪ್ಪ ಅಂದರೆ, ಸೈಂಟಿಫಿಕ್ಕಾಗಿ ಹೇಳ್ಬೇಕಂತ ಹೇಳಿದ್ರೆ, ಯಾವುದೇ ಒಂದು ಕ್ರಿಮಿಕೀಟ ಒಳಗಡೆ ಬರದೇ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ, ಜೊತೆಗೆ ಒಂದು ಪಾಸಿಟಿವ್ ವೈಬ್ ಸಿಗತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋದಾದರೆ, ಮನೆಯಲ್ಲಿ ಧೂಪ ಹಾಕಿ ಹಾಕ್ತೀವಿ ಪೂಜೆ ಮಾಡಾದ್ಮೇಲೆ, ಆ ಧೂಪ ಸ್ಮೆಲ್ಲು ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ಇನ್ನೂ ಎಕ್ಸ್ಟ್ರಾ ಸ್ಮೆಲ್ ಬರಬೇಕಂದ್ರೆ ಈ ಜಾವದು ಪೌಡ್ರ್ ಸ್ವಲ್ಪ ಹಾಕೋದ್ರಿಂದ ಒಂದು ಒಳ್ಳೆ ಘಮ, ಎಕ್ಸ್ಟ್ರಾ ಸ್ಮೆಲ್ ಬರೋದಕ್ಕೆ ಹೆಲ್ಪ್ ಆಗತ್ತೆ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ಪು, ಈಗ ಇಷ್ಟೊತ್ತು ದೇವ್ರ ಮನೇಲಿ ಯಾವ ರೀತಿ ದೇವ್ರ ಹತ್ರ ಬಳಸೋದಂತ ಹೇಳಿದೆ. ಈಗ ನಾವು ಯಾವ ರೀತಿ ಬಳಸ್ಬೋದು ಅಂತ ಹೇಳಿದ್ರೆ, ಸ್ವಲ್ಪ ಜಾವದು ಪೌಡ್ರ್ ಹಾಕಿ ಸ್ವಲ್ಪ ನಾರ್ಮಲಾಗಿ ಸ್ವಲ್ಪ ಸ್ವಲ್ಪ ಒಂದು ಚಿಟಿಕೆ ಅಷ್ಟು ನೀರು ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ಉಜ್ಜಿಬಿಟ್ಟು ಲೋಷನ್ ಯೂಸ್ ಮಾಡ್ತೀವಲ್ಲ ಅದೇ ಥರ ಲೋಷನ್ ಬದಲಾಗಿ ಈ ಫ್ರಾಗ್ರೆನ್ಸ್ನ ಅಂದರೆ ಜಾವದು ಪೌಡ್ರ್ ನೀರನ್ನ ನೀವು ಹಾಕೋದ್ರಿಂದ ಒಂದು ಒಳ್ಳೆ ಘಮ ಬರ್ತಾ ಇರತ್ತೆ. ಇದ್ರ ಮುಂದೆ ಯಾವ ಪರ್ಫ್ಯೂಮ್ ಕೂಡ ಇಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅಷ್ಟು ಚೆನ್ನಾಗಿ ಒಳ್ಳೆ ಸ್ಮೆಲ್ ಬರೋದಕ್ಕೆ ಹೆಲ್ಪ್ ಮಾಡುತ್ತೆ, ಸಖತ್ತಾಗಿರುತ್ತೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ಈಗ ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ ಇಲ್ಲಿ ನಾನು ಟಿಶ್ಯೂ ಪೇಪರ್ ಇದ್ದರೆ ಟಿಶ್ಯೂ ಪೇಪರ್ ತಗೊಳ್ಳಿ, ಇಲ್ಲ ಅಂದರೆ ಈ ತಾಂಬೂಲದ ಬ್ಯಾಗ್ಸ್, ಬಟ್ಟೆ ಬ್ಯಾಗ್ಸ್ ಬರುತ್ತಲ್ಲ, ಅದ್ರಲ್ಲಿ ಕಟ್ ಮಾಡ್ಕೊಂಬಿಟ್ಟು ಒಂದು 4 ಬ್ಯಾಗ್ ತೊಗೊಂಡಿದ್ದೀನಿ ಎಕ್ಸಾಂಪಲ್ಗೆ. ನಿಮ್ಗೆ ಎಷ್ಟು ಬ್ಯಾಗ್ ಬೇಕಾದರೆ ನೀವು ಮಾಡ್ಕೊಳ್ಳಿ. ಒಂದು ಪಾಕೆಟ್ಸ್ ಹಾಗೆ ನೀಟಾಗಿ ಸ್ವಲ್ಪ ಜಾವದು ಪೌಡ್ರ್ ಹಾಕಿದ್ದನ್ನು ನೀಟಾಗಿ ರಬ್ಬರ್ ಬ್ಯಾಂಡ್ ಇದೆ ರಬ್ಬರ್ ಬ್ಯಾಂಡ್ ಹಾಕ್ಕೊಳ್ಳಿ, ಇಲ್ಲ ಅಂದರೆ ದಾರ ಕಟ್ಕೊಂಬಿಡಿ ನೀಟಾಗಿ. ಇಲ್ಲಿ ಮೊದಲಿಗೆ ನಾನಿಲ್ಲಿ ರೇಷ್ಮೆ ಸೀರೆ ಒಂಥರ ಈ ಚಳಿಗಾಲ ಮಳೆಗಾಲದಲ್ಲಿ ಒಂಥರ ಸ್ಮೆಲ್ ಬರ್ತಾ ಇರತ್ತೆ. ನಾರ್ಮಲಾಗಿ ನ್ಯಾಪ್ತಲಿನ್ ಬಾಲ್ ಇಡೋ ಬದಲು ಈ ಪಾಕೆಟ್ನ ನೀವು ಇಡೋದ್ರಿಂದ ಯಾವುದೇ ರೀತಿ ಡ್ಯಾಮೇಜ್ ಆಗಲ್ಲ ಸ್ಯಾರಿ, ಒಂದು ಒಳ್ಳೆ ಫ್ರಾಗ್ರೆನ್ಸ್ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಅದೇ ಥರ ಈ ವರ್ಕ್ ಬ್ಲೌಸು ನಾವು ನಾರ್ಮಲಾಗಿ ವಾಶ್ ಮಾಡಲ್ಲ, ಇಲ್ಲಾಂದರೆ ಹೋಗಿ ಬಂದಿರ್ತೀವಿ ಹಾಗೆ ಇರ್ತೀವಿ, ನೆಕ್ಸ್ಟ್ ಟೈಮ್ ಹಾಕ್ಕೊಳ್ಳೋಕೆ ಒಂಥರ ಸ್ಮೆಲ್ ಬರ್ತಾ ಇರತ್ತೆ. ಆ ಥರ ಸ್ಮೆಲ್ ಇರಬಾರ್ದು ಅಂದರೆ ಸ್ವಲ್ಪ ಜಾವದು ಪೌಡ್ರು ಕೈಗೆ ತಗೊಂಡು ಆ ಬ್ಲೌಸ್ ಮೇಲೆ ಹಾಕಿ ಉಜ್ಜಿಬಿಟ್ರೆ ಅಂತೂ ಒಳ್ಳೆ ಘಮ ಇರುತ್ತೆ. ನೀವು ತೆಗೆದ ಮೇಲೂ ಹಾಕಿಡಿ, ಮತ್ತು ನೆಕ್ಸ್ಟ್ ಹಾಕ್ಕೊಳ್ಳೋವಾಗೂ ನೀವು ಸ್ವಲ್ಪ ಜಾವದು ಪೌಡ್ರು ನೀವು ಹಾಕಿ ಹಾಕ್ಕೊಳ್ಳೋದ್ರಿಂದ ಒಂದು ಒಳ್ಳೆ ನ್ಯಾಚುರಲ್ ಫ್ರಾಗ್ರೆನ್ಸ್ ಬರ್ತಾ ಇರುತ್ತೆ. ಬೇಕಾದ್ರೆ ಟ್ರೈ ಮಾಡಿ ನೋಡಿ. ಯಾಕಂದರೆ ವಾಶ್ ಮಾಡಲ್ಲ, ಒಂದು ಸ್ವೆಟ್ ಸ್ಮೆಲ್ ಅಂತೂ ಹಾಕ್ಕೊಳ್ಳೋಕ್ಕೆ ಆಗಲ್ಲ, ಹಂಗೆ ಸ್ಮೆಲ್ ಬರ್ತಾ ಇರುತ್ತೆ. ನೀವು ಈ ಥರ ಮಾಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಇರೋದಕ್ಕೆ ಹೆಲ್ಪ್ ಆಗತ್ತೆ. ನೆಕ್ಸ್ಟ್ ಅದೇ ಪಾಕೆಟ್ ಮಾಡಿದ್ವಲ್ಲ, ನಾರ್ಮಲಾಗಿ ನಮ್ಮ ಹ್ಯಾಂಡ್ ಬ್ಯಾಗು ಎಲ್ಲ ಎತ್ಕೊಂಡು ಹೋಗ್ತಾ ಇರ್ತೀವಿ ಅಲ್ಲಿ ಇಲ್ಲಿ, ಇಲ್ಲಾಂದರೆ ಎಲ್ಲೂ ಎತ್ಕೊಂಡು ಹೋಗ್ದಿರೋ ತುಂಬ ಬ್ಯಾಗ್ಸ್ ಇರುತ್ತೆ, ಹಾಗೆ ಇಟ್ಬಿಡ್ತೀವಿ. ಆ ಟೈಮಲ್ಲಿ ಈ ಥರ ಬ್ಯಾಗ್, ಈ ಥರ ಪೋಟ್ಲಿ ಅಂದರೆ ಏನಿರುತ್ತೋ ಆ ಪಾಕೆಟ್, ಜವಾದ ಪಾಕೆಟ್ನ ಮಾಡಿರ್ತೀವಿ, ಅದನ್ನ ಇಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ. ಅದೇ ಥರ ಒಂದು ಸ್ಪ್ರೇ ಬಾಟ್ಲ್ ತೊಗೊಂಡಿದ್ದೀನಿ, ಅದೇ ಸ್ವಲ್ಪ ನೀರು ತೊಗೊಂಡು ಸ್ವಲ್ಪ ಜಾವದು ಪೌಡ್ರ್ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಎಲ್ಲೆಲ್ಲಿ ಬಳಸ್ಬೋದು, ಯಾವ ರೀತಿ ಬಳಸ್ಬೋದು ಅಂತ ಹೇಳ್ತೀನಿ. ಜೊತೆಗೆ ಸ್ವಲ್ಪ ಕರ್ಪೂರನ ಹಾಕ್ಕೊಳ್ಳಿ. ಕರ್ಪೂರ ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ, ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಲ್ಲ ಜಾವದ ಪೌಡ್ರನ್ನೇ ಸಾಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನ ಎಲ್ಲೆಲ್ಲಿ ಹಾಕ್ಬೋದಪ್ಪ ಅಂತ ಹೇಳಿದ್ರೆ, ಈ ಟೇಬಲ್ ಮೇಲೆ ಈ ಥರ ಪಾಟ್ಸ್ ಎಲ್ಲ ಇಟ್ಟೇ ಇರ್ತೀವಿ ಮನೆಯಲ್ಲಿ. ಆಮೇಲೆ ಕರ್ಟನ್ಸ್, ವಿಂಡೋ ಕರ್ಟನ್ಸು, ಸೋಫಾ ಮೇಲೆ, ಡೋರ್ ಕರ್ಟನ್ಸ್ ಮೇಲೆ ಸ್ಪ್ರೇ ಮಾಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರ್ತಾ ಇರತ್ತೆ. ನೆಕ್ಸ್ಟು ಇದೊಂದು ಖಾಲಿ ಡಬ್ಬ ತೊಗೊಂಡಿದ್ದೀನಿ. ಮನೇಲಿ ಯಾವುದೋ ಒಂದು ಬಿದ್ದೇ ಬಿದ್ದಿರುತ್ತೆ, ಬೇಡದಿರೋ ಅಂಥದ್ದು. ಅದನ್ನ ತಗೊಂಡು ಸ್ವಲ್ಪ ಅದರಲ್ಲಿ ಸೋಡಾ ಹಾಕ್ಕೋಬೇಕು.
ಸೋಡಾ ಹಾಕ್ಕೊಂಡು ಜೊತೆಗೆ ಇಲ್ಲಿ ನಾನು ಸ್ವಲ್ಪ ಜಾವದು ಪೌಡ್ರ್ ಹಾಕ್ಕೋತಾ ಇದ್ದೀನಿ. ಕ್ವಾಂಟಿಟಿ ಮೇಲೆ ಡಿಪೆಂಡ್ ಆಗತ್ತೆ. ಸ್ವಲ್ಪ ಕರ್ಪೂರನೂ ಸ್ವಲ್ಪ ಉದುರಿಸ್ಕೋತಾ ಇದ್ದೀನಿ. ಇದನ್ನು ಎಲ್ಲಿಡ್ಬೋದು ಅಂದರೆ ವಾಶ್ರೂಮಲ್ಲಿ. ಯಾವಾಗಲೂ ವಾಶ್ರೂಮು ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಆ ಥರ ಬರದೇ ಇರೋದಕ್ಕೆ ಇದು ತುಂಬ ಈ ಸೋಡಾ ಹಾಕಿದ್ದೀವಲ್ಲ, ಆ ಬ್ಯಾಡ್ ಸ್ಮೆಲ್ನ ಅಬ್ಸರ್ವ್ ಮಾಡ್ಕೊಳ್ಳೋದಕ್ಕೆ ಹೆಲ್ಪ್ ಆಗುತ್ತೆ. ಮತ್ತು ಒಂದು ಒಳ್ಳೆ ಘಮ ಬರೋದಕ್ಕೆ ಜಾವದು ಪೌಡ್ರ್ ಕರ್ಪೂರ ಹೆಲ್ಪ್ ಮಾಡುತ್ತೆ. ಈ ಥರ ಡಬ್ಬ ತೊಗೊಂಡು ಮೇಲೆ ಎಲ್ಲ ಸ್ವಲ್ಪ ಹೋಲ್ಸ್ ಇಟ್ಕೋಬೇಕಾಗತ್ತೆ, ಅದನ್ನು ಮಿಸ್ ಮಾಡಬೇಡಿ. ಹೋಲ್ಸ್ ಇಟ್ಕೊಂಡು ಇದನ್ನು ಒಂದು ಕಡೆಗೆ ವಾಶ್ರೂಮಲ್ಲಿ ಇಡೋದ್ರಿಂದ ಒಂದು ಒಳ್ಳೆ ಸ್ಮೆಲ್ ಬರೋದಕ್ಕೆ ಹೆಲ್ಪ್ ಆಗತ್ತೆ. ನೆಕ್ಸ್ಟ್ ಟಿಪ್ ನೋಡೋಣ. ನೆಕ್ಸ್ಟ್ ಟಿಪ್ಪು, ನಿಮ್ಮ ರೂಮಲ್ಲಿ ಮಲಗೋ ಜಾಗ ಒಂದು ಮಲಗೋದಕ್ಕೊಂದು ಪಾಸಿಟಿವ್ ಫೀಲ್ ಬರಬೇಕು ಅಂತ ಹೇಳಿದ್ರೆ ನಿಮ್ಮ ಪಿಲ್ಲೋ ಕೆಳಗಡೆ ಈ ಪಟ್ನ ಏನು ಕಟ್ಟಿರ್ತೀವ ಆ ಪಾಕೆಟ್ನ ಆ ಒಂದು ಪಿಲ್ಲೋ ಕೆಳಗಡೆ ಹಾಕಿಡೋದ್ರಿಂದ ಒಂದು ಒಳ್ಳೆ ಘಮ ಬರ್ತಾ ಇರತ್ತೆ, ನಿದ್ದೆನೂ ಚೆನ್ನಾಗಿ ಬರೋದಕ್ಕೆ ಹೆಲ್ಪ್ ಆಗುತ್ತೆ. ಆಮೇಲೆ ಕೆಲವೊಂದು ಬೆಡ್ಶೀಟ್ಸ್ ಆಗಲಿ, ಸ್ವೆಟರ್ಸ್ ಆಗಲಿ ಕೆಲವೊಂದು ಸೀಸನಲ್ಲಿ ನಾವು ಯೂಸ್ ಮಾಡಲ್ಲ. ಆ ಟೈಮಲ್ಲಿ ಪೋಟ್ಲಿ ಹಾಕಿ ಇಡೋದ್ರಿಂದ, ಈ ಪಟ್ನ ಏನಿರುತ್ತೆ ಹಾಕಿಡೋದ್ರಿಂದ ನೆಕ್ಸ್ಟ್ ಟೈಮ್ ತೊಗೊಳ್ಳೋವಾಗ ಒಂದು ಒಳ್ಳೆ ಘಮ ಬರುತ್ತೆ, ಕೆಟ್ಟ ಸ್ಮೆಲ್ ಬರದಿರೋದಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟ್ ಟಿಪ್ ನೋಡೋದಾದರೆ, ದಿನನಿತ್ಯ ಹಣೆಗೆ ಕುಂಕುಮ ಇಡ್ತಾ ಇರ್ತೀವಿ. ನ್ಯಾಚುರಲ್ ಹಾಗೆ ಕುಂಕುಮ ಇಡೋ ಬದಲು ಸ್ವಲ್ಪ ಜಾವದು ಪೌಡ್ರ್ ಹಾಕಿ ಮಿಕ್ಸ್ ಮಾಡಿ ನೀವು ಹಣೆಗೆ ಇಡೋದ್ರಿಂದ ಒಂದು ಒಳ್ಳೆ ಘಮ ಬರ್ತಾ ಇರತ್ತೆ. ಇಲ್ಲಿ ನಾನು ಹಣೆಗಿಟ್ಟು ತೋರಿಸ್ತಾ ಇಲ್ಲ, ಸುಮ್ಮನೆ ಕೈ ಮೇಲೆ ಇಟ್ಟು ತೋರಿಸ್ತಾ ಇದ್ದೀನಿ, ನೀವು ಹಣೆಗಿಟ್ಕೊಳ್ಳಿ. ಈಗ ಕೊನೆ ಟಿಪ್ ನೋಡೋದಾದರೆ, ಮನಿ ಪ್ಲ್ಯಾಂಟ್ ಯಾರ ಮನೇಲಿ ಇರಲ್ಲ, ಎಲ್ಲರ ಮನೇಲಿ ಇಟ್ಟೇ ಇರ್ತೀರ. ಸೊ ಆ ನೀರೊಳಗಡೆ ಈ ಜಾವದು ಪೌಡ್ರ್ ಸ್ವಲ್ಪ ಹಾಕಿಡೋದ್ರಿಂದ ನ್ಯಾಚುರಲ್ ಹರ್ಬ್ಸ್ ಅಲ್ವಾ, ಏನೂ ಆಗೋದಿಲ್ಲ. ಗಿಡ ಏನಾದ್ರು ಹಾಳಾಗ್ಬೋದು ಅಂತ ಡೌಟ್ ಇರ್ಬೋದು, ಏನೂ ಆಗಲ್ಲ. ಯಾಕಂದರೆ ನಾನು ಹಾಕಿಡ್ತಾ ಇದ್ದೀನಲ್ಲ, ಗಿಡಕ್ಕೇನೇನು ಹಾನಿ ಆಗಲ್ಲ. ಸ್ವಲ್ಪ ನೀರಲ್ಲಿ ಜಾವದು ಪೌಡ್ರ್ ಹಾಕಿರೋದ್ರಿಂದ ಒಂದು ಒಳ್ಳೆ ಘಮ ಬರ್ತಾ ಇರತ್ತೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ ಇವತ್ತು ಜಾವದು ಪೌಡ್ರ್ ಯಾವ ರೀತಿ ಬಳಸ್ಬೋದು ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಇಷ್ಟರಲ್ಲಿ ಯಾವ ಟಿಪ್ ಇಷ್ಟ ಆಯ್ತು ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟಾಗಿ ಹಾಗೆ ಒಂದೊಂದು ಲೈಕ್ ಕೊಡಿ. ನನ್ನ ವೀಡಿಯೋಸ್ ಎಲ್ಲ ನಿಮ್ಮ ಸ್ನೇಹಿತರೊಂದಿಗೆ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ನೊಂದಿಗೆ ಶೇರ್ ಮಾಡ್ಕೊಳ್ಳಿ. Thank you very much.